ಸಭೆಗೆ ಆಸೀನರಾಗಿರೋ ಎಲ್ಲ ಆತ್ಮೀಯರಿಗೂ ನನ್ನ ನಮಸ್ಕಾರ. ನಾನು ಹೋದ ಸಲನೇ ಹೇಳಿದ್ದೆ, ಈ ಕೊನೆಯದಲ್ಲಿ ಮಾತಾಡೋದು ಬಂದ್ಬಿಟ್ಟು ಮದುವೆ ಮನೇಲಿ ಕೊನೆ ಪಂಕ್ತಿಗೆ ಊಟ ಕೂತ್ಕೊಂಡಂಗೆ ಅನ್ನ ಇದ್ದಾಗ ಸಾರು ಇರೋದಿಲ್ಲ, ಪಲ್ಯ. ಈಗ ನಾನು ಅಕ್ಷರಗಳಿಗೆ ಹುಡುಕಾಡಬೇಕೀಗ. ಆದರೆ ಅಮ್ಮನ ಬಗ್ಗೆ ನಾನು ಒಂದೇ ಲೈನಲ್ಲಿ ಇಂಗ್ಲೀಷಲ್ಲಿ ಹೇಳ್ಬೇಕಂದ್ರೆ ಭಾಳ ಚೆನ್ನಾಗಿದೆ. She came unknown, she went well known ಅಂತೆ. ಅವ್ರು ಬಂದಾಗ ಚಿಕ್ಕ ಮಗುವಾಗೆ ಯಾವುದೋ ಒಂದು ಹಳ್ಳಿಯಲ್ಲಿ ನೂರಾರು ಮಕ್ಕಳ ಜೊತೆ ಅವರು ಒಂದು ಮಗುವಾಗಿ ಹುಟ್ಟಿದ್ರು. ಬಟ್ ಅವ್ರು ಹೋಗ್ಬೇಕಾದ್ರೆ ಎಲ್ರಿಗೂ ಪರಿಚಿತರಾಗಿ ಹೋದರು. She went well known. ಅಮ್ಮನ ಬಗ್ಗೆ ಅಂದರೆ ಅವರೊಂದು ಶಕ್ತಿ ಅಂತ ಹೇಳ್ಕೊಳ್ಳೋಕ್ಕೆ ಒಂದು ನಾಲ್ಕು ಸಂದರ್ಭಗಳಿದೆ ನಾನು ನೋಡಿದ್ವಿ, ನನಗೆ ತಿಳ್ಕೊಂಡಿದ್ದು. ಮೊದಲನೇ ಸಂದರ್ಭ ಬಂದ್ಬಿಟ್ಟು ಗೋಕಾಕ್ ವರದಿ ಟೈಮಲ್ಲಿ ಒಂದು ಕಡೆ ಊಟಕ್ಕೆ ನಿಲ್ಸಿರ್ತಾರೆ ಬಸ್ನ. ಅಲ್ಲಿ ಯಾರೋ ಜೇನು ಹುಡುಗ ಕಲ್ಲು ಹೊಡೆದ್ಬಿಟ್ಟು ಜೇನು ಕಚ್ಬಿಡುತ್ತೆ ಎಲ್ಲ. ಅಪ್ಪಾಜಿಯವರು ತುಂಬ ಕಚ್ಬಿಟ್ಟಿದೆ, ಮುಖ ಎಲ್ಲ ಊದ್ಬಿಟ್ಟಿದೆ. ಅಲ್ಲಿ ಡಿಸೈಡ್ ಆಗಬೇಕು ಇನ್ನೊಂದು ಕಡೆ ಹೋಗಬೇಕು, ಅಲ್ಲಿ ಲಕ್ಷಾಂತರ ಜನ ಕಾಯ್ತಾ ಇದ್ದಾರಂತೆ. ಕೆಲವರು ಅಂದ್ಬಿಟ್ರು ಬೇಡ, ಇದು ಪಾಯ್ಸನ್ ಆಗ್ಬಿಡುತ್ತೆ, ಆಮೇಲೆ ಕರ್ಕೊಂಡು ಹೋಗ್ಬಿಡೋಣ ಅಣ್ಣನ ಅಂತ. ಸರಿ, ಅಮ್ಮ ಅಪ್ಪಾಜಿನ ಕೇಳಿದ್ರಂತೆ, ಏನ್ರಿ ಅಂತವ್ರೆ, ಅಲ್ಲೆಲ್ಲೋ ಒಂದು ಲಕ್ಷ ಜನ ಕಾಯ್ತಾರಂತೆ. ನಡಿ ಪಾರ್ವತಿ, ಇಳಿದಾಯ್ತು, ಹಿಂದಕ್ಕೆ ಹೋಗೋದು ಬೇಡ, ಹೋಗೋಣ ಅಂದ್ರಂತೆ. ಅಲ್ಲಿ ಅಮ್ಮ ಡಿಸಿಷನ್ ತಗೊಂಡು ಆ ಫಂಕ್ಷನ್ಗೆ ಹೋದ್ರಂತೆ ನೋಡಿ. ಟೂ ಓ ಕ್ಲಾಕ್ವರೆಗೂ ಫಂಕ್ಷನ್ ಮುಗಿಸ್ಕೊಂಡು ಅದಾದ್ಮೇಲೆ ಆಸ್ಪತ್ರೆ ಆಸ್ಪತ್ರೆಗೆ ಹೋಗಿದ್ದಾರೆ. ಅಂದರೆ ಒಂದು ವೈಫ್ ಆಗಿ ಎಂಥ ಕಾಲ್ ತೊಗೊಂಡಿದ್ರು ಆ ಟೈಮಲ್ಲಿ. ಅದೊಂದು ಇದು. ಇನ್ನೊಂದು ಊಟಿ ಏಯ್ಟಿ ತ್ರೀ ಏಯ್ಟಿ ಫೋರ್ಲಿ ಆ ಊಟಿಲಿ ಅಪ್ಪಾಜಿ ಮೇಲೆ ಅಲ್ಲೇ ನಡೀತು ಒಂದು ಪ್ರಕರಣ. ಅದು ಅದು ಅಮ್ಮನ ಎದುರುಗಡೆ ನಡೀತು. ಅಮ್ಮ ಅಲ್ಲಿದ್ದಾರೆ, ಅಪ್ಪಾಜಿಗೆ ಇಷ್ಟೊಂದು ಸುಮಾರು ನೂರಾರು ಜನ ಸೇರ್ಕೊಂಡು ಎಲ್ಲ ಅಲ್ಲೇ ನಡೀತಾ ಇದೆ. ಆದರೂ ಅಮ್ಮ ಅಲ್ಲಿ ನಿಂತ್ಕೊಂಡು ರೂಪಾದೇವಿ ಅವ್ರನ್ನ ಕರ್ ಬೇಕು ಬಸ್ಸಿಗೆ ಸೇರಿಸ್ಬಿಡಿ, ಅವ್ರನ್ನ ಹೋಟ್ಲಿಗೆ ಕರೆಸ್ಬಿಡಿ ಅಂತ ಅಮ್ಮ ಹೇಳ್ತಾ ಇದ್ದಾರೆ. ಎಲ್ಲ ಮುಗಿದ ಮೇಲೆ ಎಸ್ಟೇಟಿಗೆ ಬಂದ್ವಿ. ಅಲ್ಲಿ ಅಪ್ಪಾಜಿ ಅಮ್ಮನ ಹತ್ರ ಪ್ರಮಾಣ ತಗೋತಾರೆ, ಪ್ರೆಸ್ನವ್ರಿಗಾಗಲಿ ಹೊರಗಡೆಯವ್ರು ಯಾರಿಗೂ ಏನು ಹೇಳಬಾರ್ದು, ಅಲ್ಲಿ ನಡೆದಿದ್ದು ಏನೂ ಆಗಿಲ್ಲ, ನಾವು ಸೇಫಾಗಿ ಬಂದಿದ್ದೀವಿ ಅಂತ ಹೇಳು, ಇಲ್ಲಾಂದರೆ ನಾಳೆ ಇಲ್ಲಿ ಆಗೋ ಗಲಾಟೆಗೆ ನಾವು ಕಾರಣರಾಗ್ಬಿಡ್ತೀವಿ ಅಂತ ಅಲ್ಲಿ. ಇನ್ನೊಂದು ಮೂರನೇ ವಿಷಯ ಬಂದ್ಬಿಟ್ಟು ಅಪ್ಪಾಜಿ ಅವ್ರನ್ನ ಕಿಡ್ನ್ಯಾಪ್ ಮಾಡಿದಾಗ, ವೀರಪ್ಪನವ್ರು ಕಿಡ್ನ್ಯಾಪ್ ಮಾಡಿದಾಗ ಇದರಲ್ಲಿ ಗಾಜನೂರಲ್ಲಿ ಅಪ್ಪಾಜಿ ಹೇಳ್ಬಿಟ್ಟು ಹೋಗ್ತಾರೆ ಅಮ್ಮನಿಗೆ, ಪಾರ್ವತಿ ನಾನು ಹೋಗಿ ಬರ್ತೀನಿ ಖಂಡಿತ, ನೀನು ಊರಿಗೆ ಹೋಗಿ ಮಕ್ಕಳು ನೋಡ್ಕೊ ಅಂತ. ಅಲ್ಲಿಂದ ಮೈಸೂರಿಂದ ಗಾಜನೂರಿಂದ ಮೈ ಬೆಂಗಳೂರಿಗೆ ಒಬ್ಬರೇ ಬಂದಿದ್ದಾರೆ ನೋಡಿ ಆ ಮಳೆಯಲ್ಲಿ. ಅವರು ಬಂದು ನೂರೆಂಟು ದಿನ ವೆಯ್ಟ್ ಮಾಡ್ತಾರೆ, ಎಲ್ಲರ ಹತ್ರ ಮಾತಾಡ್ಕೊಂಡು, ಇಲ್ಲಿ ಗಲಭೆ ಆಗಿದೆ ಅಂದರೆ ಒಂದು ವೈಫ್ಗೆ ಎಷ್ಟು ಸ್ಟ್ರೆಂತ್ ಬೇಕು ಅಂತ ಎಲ್ಲ ಮರೆತು ದೇಶ ಕಾಪಾಡಬೇಕು, ಊರು ಕಾಪಾಡಬೇಕು, ಇಲ್ಲಿ ಗಲಾಟೆ ಆಗಬಾರ್ದು ಅಂತ ಅದನ್ನು ನೋಡ್ಕೋತಾರೆ. ಇನ್ನೊಂದು ಅಪ್ಪಾಜಿ ಅಗಲಿದಾಗ, ನಮ್ಮನ್ನು ಬಿಟ್ಟು ಹೋದಾಗ ಮನೆಗೆ ಬಾಡಿ ತಗೊಂಬರ್ತೀವಿ, ಹದಿನೈದು ನಿಮಿಷ ಕೆಳಗೆ ನೋಡಿದ್ರೆ ಬಾಡಿ ಎತ್ಕೊಂಡು ಹೋಗ್ಬಿಟ್ಟಿದ್ದಾರೆ. ಅಮ್ಮ ಬಂದು ಕಿರ್ಚಾಡ್ತಾರೆ, ಎಲ್ಲಿ ಎಲ್ಲಿ ಅಪ್ಪಾಜಿ ಎತ್ಕೊಂಡು ಏನ್ರೇ ಇದು ಹಿಂಗೆ ಮಾಡಿಬಿಟ್ರೆ, ಹೋಗಿ ಕರ್ಕೊಂಬನ್ನಿ ಅಂತ. ಕೊನೆಯಲ್ಲಿ ಜಗ್ಗೇಶ್ ಎಲ್ಲ ಓಡೋಗಿ ಕರ್ಕೊಂಬಂದ್ರು ವಾಪಸ್. ಅದಾದಮೇಲೆ ಪಾಪ ಒಂಬತ್ತು ವರ್ಷ ಕಷ್ಟಪಟ್ಟರು ನೋಡಿ ಅಮ್ಮ ಅಪ್ಪಾಜಿ ಇಲ್ಲದೆ. ಈಗಲೂ ಅವರು ಫೈಟ್ ಮಾಡ್ತಾಯಿದ್ರು ಕೊನೆ ಉಸಿರೋರ್ಗು. ಬಟ್ ಒಂದು ಶಕ್ತಿ ಬೇಕಾಗಿತ್ತು ಅವ್ರಿಗೆ. ಅಮ್ಮ ಅಪ್ಪಾಜಿ ಒಂದು ಮಾತಾಡ, ಪಾರ್ವತಿ ಎದ್ದೇಳು ಅಂದ್ಬಿಟ್ಟಿದ್ರೆ ಎದ್ಬಿಡೋರು. ಆ ಶಕ್ತಿ ಇರಲಿಲ್ಲ ಅವಾಗ ಯಾವತ್ತು.
ಅದೊಂದು ಕೊನೆವರೆಗೂ ಫೈಟ್ ಮಾಡ್ಕೊಂಡು ಬಂದರು. ಸೀತಾರಾಮ್ ಅವ್ರು ಹೇಳಿದ್ರು ಎಷ್ಟು ನೋವಾಗುತ್ತೆ ಅಂತ. ನಮ್ಮ ತಂದೆ ನಾನು ಒಂದಿನ ದೇವಸ್ಥಾನಕ್ಕೆ ಹೋಗಿದ್ವಿ, ಗಣೇಶನ ದೇವಸ್ಥಾನಕ್ಕೆ. ಇಬ್ಬರು ಬೇಡ್ಕೊತಾ ಇದ್ವಿ. ಆಮೇಲೆ ಹೊರಗಡೆ ಬಂದ್ವಿ, ಅಲ್ಲೆಲ್ಲ ಕೂತ್ಕೊಂಡ್ವಿ. ಅಪ್ಪಾಜಿ ಕರೆದ್ರು, ಬಾಕಂದ ಏನು ಕೇಳ್ಕೊಂಡೆ ಅಂದರು. ನಾನು ಸುಮ್ಮನೆ ಒಂದು ಲಿಸ್ಟ್ ಹೇಳಿದೆ, ಅಂದರೆ ಒಳ್ಳೊಳ್ಳೆ ಸಿನಿಮಾಗಳು ಮಾಡಬೇಕು, ಸಕ್ಸಸ್ ಆಗಬೇಕು, ಇಷ್ಟೊಂದು ಕೇಳ್ಕೊಂಡ ಕಂದ ಅಂದರು. ಹೌದಪ್ಪಾಜಿ, ಮತ್ತು ದೇವ್ರು ನೋಡಲಿಲ್ವಾ ನೀನು ಅಂದರು. ಇಲ್ಲಪ್ಪ, ನಾನು ಕಣ್ಮುಚ್ಕೊಂಡು ಕೇಳ್ತಾ ಇದ್ದೆ ಅಷ್ಟೇ. ಅಲ್ಲ ಕಣ, ಸರಿ ಅಪ್ಪಾಜಿ ನೀವೇನು ಕೇಳಿದ್ರಂತೆ? ನಾನು ದೇವರೇ ನನಗೆ ಒಳ್ಳೆ ಜೀವನ ಕೊಡದಿದ್ರೆ ಪರವಾಗಿಲ್ಲ, ಒಳ್ಳೆ ಸಾವು ಕೊಡಪ್ಪ ಅಂತ ಕೇಳಿದ್ರಂತೆ. ನಾನು ಬೇಜಾರು ಮಾಡ್ಕೊಂಡು ಹೊರಟೋಗ್ಬಿಟ್ಟೆ. ಇಲ್ಲಿ ಬಾಕಂದ ಅಲ್ಲಿ ನೀವು ಹೋಗಿ ಅಪ್ಪಾಜಿ ಏನು ಮೇನು ಮಾತಾಡ್ತೀರಾ ಅಂತ ಹೇಳಿ, ಇಲ್ಲಿ ಬಾಕಂದ ಇಲ್ಲಿ ಒಳ್ಳೆ ಸಾವು ಕೇಳಬೇಕು ಕಣ್ಕಂದ, ಇಲ್ಲಾಂದರೆ ಕೊನೆಗಾಲದಲ್ಲಿ ನಾವು ಕೋಮಾಗೋ ವೆಂಟಿಲೇಟ್ರಿಗೆ ಹೋಗ್ಬಿಟ್ರೆ ನಮ್ಮ ಮನೆಗಳಿಂದನೇ ಫೋನ್ ಮಾಡ್ತಾರೆ, ಇನ್ನೂ ಹೋಗಿಲ್ವಾ ಇನ್ನೂ ಹೋಗಿಲ್ವಾ, ಏನಾಯಿತು ಏನಾಯಿತು ಅಂತ. ಹಂಗೆ ಅನ್ಸ್ಕೊಂಡು ಹೋಗ್ಬಾರ್ದು ಕಣ್ಕಂದ. ಅದಕ್ಕೆ ಹೋಗ್ತಾ ಕಣ್ಣು ಮುಚ್ಕೊಂಡಂಗೆ ದೇವ್ರ ಧ್ಯಾನ ಮಾಡ್ಕೊಂಡು ಹೊರಟೋಗ್ಬಿಡ್ಬೇಕು. ಎಂಥ ಮಾತು ಹೇಳಿದ್ರು ನೋಡಿ ಅವರು ಅಪ್ಪಾಜಿಯವರು. ನನಗೆ ಅದು ಜ್ಞಾಪಕ ಬಂತು ಅಮ್ಮ ಹಾಸ್ಪಿಟ್ಲ್ ಇದ್ದಾಗ. ಅವ್ರು ಹೇಳಿದ್ರು ಜೀವನ ಚೆನ್ನಾಗಿದ್ದಾಗ ಶಕ್ತಿ ಇರುತ್ತೆ, ನಾವು ನಡ್ಸ್ಕೊಂಡು ಹೋಗ್ಬೋದು, ಆದರೆ ಹೋಗೋ ಟೈಮಲ್ಲಿ ನಮ್ಗೆ ಶಕ್ತಿ ಇರಲ್ಲ ಕಣ್ಕಂತ, ಅದಕ್ಕೆ ದೇವ್ರನ್ನ ಒಳ್ಳೆ ಸಾವು ಕೇಳಬೇಕು. ಅಂದರೆ ನಾನು ನೊಂದ್ಕೊಂಡು ಹೋಗ್ಬಿಟ್ರೆ ನಿಮಗೆ ನಾಳೆ ಬೆಳವಣಿಗೆ ಕಷ್ಟ ಆಗುತ್ತೆ ಅದು. ಅಯ್ಯೋ ಅಮ್ಮ ಅನ್ಕೊಂಡ್ರೆ ನಮ್ಮ ಅಪ್ಪ ಕೊನೆಗಾಲದಲ್ಲಿ ಹಿಂಗೆ ನೊಂದ್ಕೋತಾ ಇದ್ದ ಅಂತ ಹೇಳ್ತಾ ಇದ್ದಾರೆ, ಹಂಗೆ ಆಗ್ಬಾರ್ದು ಕಂದ, ಅದಕ್ಕೆ ಒಳ್ಳೆ ಸಾವು ಕೇಳಬೇಕು ದೇವ್ರನ್ನ ಅಂತ ಕೇಳ್ಕೊಟ್ಟಿದ್ದೆ ನನಗೆ ಅವತ್ತೊಂದು ಮಾತು. ಅದು ಈಗ ಮೊನ್ನೆ ನನಗೆ ಅಮ್ಮ ಅಪ್ಪ ಅಮ್ಮ ಹೋದಾಗ ನನಗೆ ನೆನಪಾಯಿತು. ಯಾವತ್ತು ಅವ್ರ ಕೊನೆ ಪಯಣ ಕಂಠೀರವ ಸ್ಟುಡಿಯೋಗೆ ಹೋಗಿ ಅಪ್ಪಾಜಿ ಪಕ್ಕದಲ್ಲಿ ಮಲಗಿಸ್ತೀವಿ, ಅವತ್ತೇ ಅವ್ರ ಆತ್ಮಕ್ಕೆ ಶಾಂತಿ ಸಿಕ್ಕಾಯಿತು ಅಂತ ನನ್ನ ಭಾವನೆ. ಆಮೇಲೆ ಅಮ್ಮ ಅಕ್ಷರ ಇದೆ ನೋಡಿ, ಅದು ನಮ್ಮಿಂದ ಹೋಗಲ್ಲ. ಕುತ್ಕೊಂಡಾಗ ಎದ್ದಾಗಲೇ ಅಮ್ಮ ಅಮ್ಮ ಅಂತಾನೆ ಹೇಳ್ತೀವಿ, ಅದು ನಮ್ಮ ನಮ್ಮಿಂದ ಬೇಗ ಹೋಗಲ್ಲ. ನಮ್ಮ ತಂದೆ ತಾಯಿ ದೇಹ ಹೊರಟೋಗಿದೆ, ಆತ್ಮ ಮಾತ್ರ ಒಬ್ಬರ ಹತ್ರ ಕೊಟ್ಬಿಟ್ಟು ಹೋಗಿದ್ದಾರೆ. ಆ ಕಾಲದಿಂದನೂ ನಮ್ಮ ಅತ್ತೆ ಕೈಲಿ ಕೊಟ್ಬಿಟ್ಟು ಹೋಗಿದ್ದಾರೆ. ಈ ಮಕ್ಕಳನ್ನ ನೀನೇ ನೋಡ್ಕೋಬೇಕಮ್ಮ ಅಂತ ನಮ್ಮ ಅತ್ತೆ ಕೈಲಿ ಕೊಟ್ಬಿಟ್ಟು ಹೋಗಿದ್ದಾರೆ ಅವರು. ಅವಾಗಲಿಂದ ಅಮ್ಮ ಹಂಗೇನೆ, ಪಾ ನಾಗವ್ವ ಇದ್ದಾರೆ ನೋಡ್ಕೋತಾರೆ ಮಕ್ಕಳನ್ನ, ನಾವು ಹೋಗೋಣ ನಡೀರಿ ಶೂಟಿಂಗ್ ಅಂತ. ಅವಾಗಲಿಂದ ನಮ್ಗೆ ಎದೆ ಹಾಲು ಕುಡಿಸಿ ಬೆಳೆಸಿದ್ದಾರೆ ಅವರು. ಇವತ್ತು ಅವ್ರನ್ನೇ ಬಿಟ್ಟೋಗಿದ್ದಾರೆ. ಸೊ ನಮಗೆ ಅಮ್ಮ ಇಲ್ಲೇ ಇದ್ದಾರೆ, ನಾಗತಿ ರೂಪದಲ್ಲಿ ಅಪ್ಪಾಜಿ ಅಮ್ಮ ಇಬ್ಬರೂ ಇದ್ದಾರೆ ನಮಗೆ. ನಾನು ಅಪ್ಪ ಅಮ್ಮ ಇವಾಗ ಮನೇಲಿದ್ದಾರೆ ಅಂತ ಅನ್ಕೋತೀನಿ, ಮನೆಗೆ ಹೋದರೆ ಅಮ್ಮ ಹೊರಗಡೆ ಹೋಗಿದ್ದಾರೆ ಅಂತ ಅನ್ಕೋತೀನಿ ಅಷ್ಟೇ. ನಮ್ಮ ಭಾಗಕ್ಕೆ ಅಮ್ಮ ಯಾವಾಗಲೂ ಇದ್ದಾರೆ, ಯಾವಾಗಲೂ ಇರ್ತಾರೆ, ಜೊತೆಗಿರ್ತಾರೆ. ನಮಗೇನೆ ಹೆಚ್ಚು ಅಪ್ಪಾಜಿಗೆ ಬೇಕಾಗಿದೆ, ಅದಕ್ಕೆ ಬೇಗ ಕರ್ಸ್ಕೊಂಬಿಟ್ರು ಅಂತ ನಾನು ಅನ್ಕೊಂಡಿರೋದು ಅಷ್ಟೇ. ನಮಗೆ ದೂರವಾಗಿರ್ಬೋದು, ಆದರೆ ಅಪ್ಪಾಜಿಗೆ ಹತ್ತಿರವಾಗಿದ್ದಾರೆ ಅಂತ ಇಂಡೈರೆಕ್ಟಾಗಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಇಷ್ಟನ್ನ ಹೇಳಿ ಅಮ್ಮ ಡೆಫಿನೆಟ್ ವ್ಯಕ್ತಿ ಅಲ್ಲ, ಅವ್ರ ಶಕ್ತಿ. ಈ ಒಂದು ನಾಲ್ಕು ಇನ್ಸಿಡೆಂಟ್ ನನಗೆ ಅನ್ನಿಸ್ತು, ಎಷ್ಟು ಚೆನ್ನಾಗಿ ಅವರ ಅಮ್ಮ ಅಪ್ಪಾಜಿನ ಮೇಂಟೈನ್ ಮಾಡ್ಕೊಂಡು ಒಂದು ಹೆಣ್ಣು ಹೇಗೆ ಅದನ್ನು ಕಾಪಾಡ್ಕೊಂಡಿದ್ರು ಅಂತ ಅನಿಸುತ್ತೆ. ಬೇಕಾದಷ್ಟು ಆತ್ಮಗಳಿದ್ದಾವೆ ಅಪ್ಪಾಜಿ ಜೊತೆ, ಅಭಿಮಾನಿಗಳು ಅವರು ಇವರು, ಅದನ್ನೆಲ್ಲ ನೋಡ್ಕೊಳ್ಳೋಕೆ ಒಂದು ಪಾರ್ವತಿ ಬೇಕಾಗಿದೆ ಅಪ್ಪಾಜಿಗೆ. ಅದಕ್ಕೆ ಅಪ್ಪಾಜಿ ಬೇಕಾದ್ರೆ ಇಲ್ಲಿ ಬಾ ಪಾರ್ವತಿ, ಮಕ್ಕಳು ಚೆನ್ನಾಗಿದೆ ನೋಡ್ಕೋತಾರೆ, ನೀ ಬಂದ್ಬಿಡು ಅಂತ ಕರ್ಸ್ಕೊಂಡಿದ್ದಾರೆ. ಈ ಥರ ಅನ್ಕೊಂಡೆ ನಮ್ಮ ಮುಂದ್ಗಡೆ ನಮ್ಮ ಜೀವನ ಸಾಗಿಸ್ಕೊಂಡು ಹೋಗ್ಬೇಕು ನಾವು. ಆಮೇಲೆ ಸೀತಾರಾಮ್ ಹೇಳಿದಂಗೆ ನಮ್ಮ ಕುಟುಂಬ ಈ ಸಿನಿಮಾ ಕುಟುಂಬಕ್ಕೋಸ್ಕರ ಯಾವಾಗಲೂ ಇರುತ್ತೆ. ಯಾವತ್ತು ಕರೀರಿ ನಾವು ಬಂದು ಮೂರು ಜನ ಬರ್ತೀವಿ. ಅದು ನಮ್ಮ ಹಕ್ಕು, ಆಮೇಲೆ ನಮ್ಮ ಅದು ಡ್ಯೂಟಿ, ಅದು ನಾವು ಇರಲೇಬೇಕು, ಮಾಡಲೇಬೇಕು. ಯಾಕೆ ನಮ್ಮನ್ನು ಅರವತ್ತು ವರ್ಷ ಸಾಕಿದ್ದಾರೆ, ನಾವು ಅದ್ರ ಜೊತೆ ಇದ್ದೇ ಇರ್ತೀವಿ. ಯಾವಾಗ ಕರೆದು ನಾವು ನಮ್ಮ ಚಿತ್ರರಂಗದ ಜೊತೆ ಇದ್ದೇ ಇರ್ತೀವಿ. ನಿಮ್ಮ ಆಶೀರ್ವಾದ, ನಿಮ್ಮ ಸಪೋರ್ಟ್ ನಮ್ಮ ಜೊತೆ ಯಾವಾಗಲೂ ಇರಬೇಕು ಅಂತ ಕೇಳ್ಕೊಂಡು ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕನ್ನಡ.
raghanna ನ ಮನದ ಮಾತುಗಳಿಗಾಗಿ ಅವರಿಗೆ ಹೃತ್ಪೂರ್ವಕ ಧನ್ಯವಾದಗಳು.